ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಬಾತ್ರೂಮ್ ನೆಲದ ಎತ್ತರ ಮತ್ತು ತಗ್ಗುಗಳು ಯಾಕೆ ಅಂತಂದರೆ ಇದು ತುಂಬ ಇಂಪಾರ್ಟೆಂಟ್. ಮನೆಗಳಲ್ಲಿ ಏನು ಮಾಡ್ತೀರಾ, ಬಾತ್ರೂಮ್ಸ್ ಆಗಲಿ ಟಾಯ್ಲೆಟ್ಸ್ ಆಗಲಿ, ಸ್ನಾನದ ಕೋಣೆ ಏನು ಮಾಡ್ತೀರಾ, ಅದರ ಫ್ಲೋರಿಂಗ್ ಲೆವೆಲ್ಲು ಇಲ್ಲ ಹೈಟ್ ಮಾಡ್ತಾರೆ, ನೀರು ಬೀಳುತ್ತೆ ಅಂತೇಳಿ ಹೈಟ್ ಮಾಡ್ತಾರೆ, ಇಲ್ಲ ಡೌನ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಮನೆಯಲ್ಲಿ ಬಾತ್ರೂಮ್ ಫ್ಲೋರಿಂಗ್ಸ್ನ ಹೈಟ್ ಮಾಡಬಾರ್ದು. ಈ ಕಂಬೋರ್ಡ್ಸ್ ಹಾಕಿ, ಇಂಡಿಯನ್ ಕಂಬೋರ್ಡ್ಸ್ ಹಾಕಿದ್ರೆ ಅದು ಪೈಪ್ಲೈನ್ಗೆ ಬೇಕು, ಮತ್ತು ಫ್ಲೋರ್ ಲೆವೆಲ್ಲಿಂದ ಏನು ಪೈಪ್ಲೈನ್ ಬರುತ್ತೆ ಅದು 4 ಇಂಚ್ 5 ಇಂಚು ಮೇಲೇ ಹಾಕ್ಬಿಡ್ತಾರೆ ಕಾರ್ಪೆಂಟರ್ಸ್, ಏನು ಪ್ಲಂಬರ್ಸ್ ಇರ್ತಾರೆ, ಆ ಭೂಮಿನ ತೋಡಬೇಕಾಗುತ್ತೆ ಅಂತೇಳಿ ಭೂಮಿ ಮೇಲೇ ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕ್ಬಿಟ್ಟು ಹೈಟ್ ಮಾಡಿಬಿಡ್ತಾರೆ. ಆ ರೀತಿ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಮನೆಯಲ್ಲಿ ಬಾತ್ರೂಮ್ಗೆ ಫ್ಲೋರಿಂಗ್ ಹೈಟ್ ಮಾಡಬಾರ್ದು, ಡೌನು ಮಾಡಬಾರ್ದು. ಅದ್ರ ವಿಚಾರವಾಗಿ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ವಿಚಾರ ಏನು ಅಂತಂದರೆ, ಈಗ ಒಂದು ವಾಸ್ತುವಿನ ರೀತಿಯಲ್ಲಿ ಒಂದು ಮನೆ ಕಟ್ಕೊಂಡಿರ್ತೀರ, ಪೂರ್ವದ ರಸ್ತೆದು ಯಾವುದೋ ಒಂದು ರಸ್ತೆಗೆ ತೊಗೊಂಡಿರ್ತೀರ, ವಾಯುವ್ಯದಲ್ಲಿ ಟಾಯ್ಲೆಟ್ಸ್ ಮಾಡ್ತೀರಾ, ಕಾಮನ್ನಾಗಿ ವಾಯುವ್ಯದಲ್ಲಿ ಮಾಡ್ತಾರೆ, ಅಥವಾ ಮನೆ ಒಳಗಡೆ ಮಾಡಿದ್ರೆ ಆಗ್ನೇಯದಲ್ಲೋ ಅಥವಾ ವಾಯುವ್ಯದಲ್ಲೋ ಮಾಡ್ತಾರೆ, ಸೌತಲ್ಲಿ ಮಾಡ್ತಾರೆ, ಆಗ್ನೇಯದಲ್ಲೂ ಕೆಲವರು ಮಾಡ್ತಾರೆ, ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನೀವು ಬಾತ್ರೂಮ್ ಫ್ಲೋರಿಂಗ್ಸು ಏನು ಸ್ನಾನದ ಮನೆ ಇರುತ್ತೆ ಅದರ ಫ್ಲೋರಿಂಗೇ ಹೈಟ್ ಮಾಡಿಬಿಡ್ತಾರೆ. ಪೈಪ್ಲೈನ್ ಮಾಡೋದಕ್ಕೋ ಅಥವಾ ಫ್ಲೋರ್ ಹೊಡೆಯೋದು ಯಾಕೆ, ಅಥವಾ ಮಣ್ಣು ತೆಗೆದು ಒಳಗಡೆ ಪೈಪ್ಲೈನ್ ಮಾಡಬೇಕಲ್ಲ ಯಾಕೆ. ಇನ್ನು ಕೆಲವರು ವಾಟ ಸಿಗೋದಿಲ್ಲ ಅಂತಲೂ ಮಾಡ್ತಾರೆ. ಗ್ರೌಂಡ್ ಫ್ಲೋರಲ್ಲಿ ನಾನು ಹೇಳ್ತಾ ಇರೋದು, ಫಸ್ಟ್ ಫ್ಲೋರ್ದು ಹೇಳ್ತೇನೆ. ಫ್ಲೋರಿಂಗ್ ಲೆವೆಲ್ ಏನಿರುತ್ತೆ ಮನೆಯ ಫ್ಲೋರಿಂಗ್ ಲೆವೆಲ್ಗಿಂತ ಬಾತ್ರೂಮ್ ಫ್ಲೋರಿಂಗ್ಸ್ ಹೈಟ್ ಮಾಡೋದ್ರಿಂದ ನಿಮಗೆ ವಾಯುವ್ಯ ಭಾಗ ಹೈಟ್ ಆಗುತ್ತೆ. ಮನೆಯ ವಾಯುವ್ಯ ಭಾಗ ಮನೆಯ ಫ್ಲೋರ್ ಲೆವೆಲ್ಗಿಂತ ಹೈಟ್ ಆಗುತ್ತೆ. ಈ ರೀತಿ ನಿಮ್ಮ ಮನೆಯ ಒಳಗಡೆ ಬಾತ್ರೂಮ್ ಸ್ನಾನದ ಮನೆ ಏನು ಫ್ಲೋರ್ ಲೆವೆಲ್ ಹೈಟ್ ಮಾಡ್ತೀರೋ ವಾಯುವ್ಯ ಭಾಗನ, ಆ ರೀತಿ ಹೈಟ್ ಮಾಡೋದ್ರಿಂದ ವಾಯುವ್ಯ ಹೈಟ್ ಆಗುತ್ತೆ. ವಾಯುವ್ಯ ಹೈಟ್ ಆಗೋದ್ರಿಂದ ವ್ಯವಹಾರಗಳು ನಿಮಗೆ ಸರಿಯಾಗಿ ಗೊಂದಲ ಆಗುತ್ತೆ, ಒಳ್ಳೆ ರೀತಿಯ ವ್ಯವಹಾರಗಳಾಗೋದಿಲ್ಲ. ಯಾರಿಗಾದರೂ ವ್ಯವಹಾರದಲ್ಲಿ ನೀವು ದುಡ್ಡು ಕೊಟ್ಟರೆ ಗಲಾಟೆಗಳಾಗೋದು, ನಿಮಗೆ ಅದು ಅಮೌಂಟ್ಸ್ ರಿಟರ್ನ್ ಬರದೇ ಇರೋದು, ಚಂಚಲ ವ್ಯವಹಾರ, ಏನು ವಾಯುವ್ಯದ ಎಫೆಕ್ಟ್ ಇರುತ್ತೆ ಅದರಿಂದ ನೀವು ಎತ್ತರ ಮಾಡಿದ್ರೆ ವಾಯುವ್ಯದಲ್ಲಿ ಎಫೆಕ್ಟ್ ಆಗುತ್ತೆ. ಅದು ನಿಮಗೆ ವ್ಯವಹಾರಗಳು ಸರಿಯಾಗಿ ಆಗೋದಿಲ್ಲ, ಕೊಡೋ ಹಣ ಬರೋದಿಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ಸ್ನಾನದ ಮನೆ ಅಥವಾ ಟಾಯ್ಲೆಟ್ಸಲ್ಲಿ ಬಾತ್ರೂಮ್ ಫ್ಲೋರಿಂಗ್ಸು ವಾಯುವ್ಯದಲ್ಲಿ ಹೈಟ್ ಮಾಡಲೇಬಾರ್ದು. ಯಾವುದೇ ಭಾಗದಲ್ಲೂ ಹೈಟ್ ಮಾಡಬಾರ್ದು. ನೀವು ಸೌತಲ್ಲಿ ಮಾಡ್ತೀರಾ, ಸೌತ್ ಮಾತ್ರ ಹೈಟ್ ಆಗುತ್ತೆ. ನೈಋತ್ಯದಲ್ಲಿ ಅಟ್ಯಾಚ್ ಬಾತ್ರೂಮ್ ಮಾಡ್ತೀರಾ, ಅದರಲ್ಲಿ ಹೈಟ್ ಮಾಡಿದ್ರೆ ಅಲ್ಲೂ ಹೈಟ್ ಆಗುತ್ತೆ. ಆಗ್ನೇಯ ಹೈಟ್ ಆಗುತ್ತೆ. ಆಗ್ನೇಯನೂ ಹೈಟ್ ಆಗಬಾರ್ದು. ಆಗ್ನೇಯ ಹೈಟ್ ಆದರೂ ತೊಂದರೆಗಳೇ. ಅದೇ ರೀತಿ ವಾಯುವ್ಯದಲ್ಲೂ ಹೈಟ್ ಆಗಬಾರ್ದು. ಫ್ಲೋರ್ ಲೆವೆಲ್ಗೆ ಮಾಡಿ. ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ಗೆ ಹೋದರೆ ಸಂಕಾರನ್ ಮಾಡ್ತಾರೆ, ಮೋಲ್ಡಲ್ಲೇ ಡೌನ್ ಮಾಡಿ ಪೈಪ್ಲೈನ್ ಮಾಡಿ ಆ ಕಲ್ಲಿದ್ದಲಾಕಿ ಪೈಪ್ಲೈನು ಫ್ಲೋರ್ ಲೆವೆಲ್ಗೆ ಮಾಡಿ, ಫ್ಲೋರ್ ಲೆವೆಲ್ಗೆ ಮಾಡ್ಕೊಳ್ಳಿ. ಕೆಲವರು ಒಂದು 2 ಇಂಚ್ ಹೈಟ್ ಮಾಡಿಬಿಡ್ತಾರೆ, ಒಂದು 2 ಇಂಚ್ ಡೌನ್ ಮಾಡಿಬಿಡ್ತಾರೆ, ನೀರು ಬರುತ್ತೆ ಅಂತ. ಆ ರೀತಿ ಮಾಡಬಾರ್ದು.
ನೀವು ನೀರು ಆಚೆ ಈಚೆ ಬರುತ್ತೆ ಅನ್ನೋದಾದರೆ ಗ್ರಾನೈಟಲ್ಲಿ ಒಂದು ದಿಂಡು ಕಟ್ಟಿಸಿ, ಏನು ವಾಸ್ಕಲ್ ಬರುತ್ತೆ ಬಾಗಿಲ್ದು ಅಲ್ಲಿ ಒಂದು ದಿಂಡು ಕಟ್ಟಿಸಿ, ನೀರು ಆ ಕಡೆ ಈ ಕಡೆ ಹೋಗದೇ ಇರೋ ರೀತಿ ಒಂದು ದಿಂಡು ಕಟ್ಟಿಸಿ ನೀವು ಆ ಕಡೆ ಈ ಕಡೆ ಓಡಾಡ್ಕೊಬೋದು. ಫ್ಲೋರ್ ಲೆವೆಲ್ನೇ ಡೌನ್ ಮಾಡಿದ್ರೆ ಅದು ತುಂಬ ತಪ್ಪು. ಆಗ್ನೇಯದಲ್ಲಿ ಫ್ಲೋರ್ ಲೆವೆಲ್ಗೆ ಡೌನ್ ಮಾಡಿ ಅವ್ರಿಗೆ ಸುಮಾರು ಒಂದು ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ಗೊಂದಲ ಆಗಿ ಆಗ್ನೇಯದಲ್ಲಿ ವ್ಯವಹಾರಗಳೂ ಸಮಸ್ಯೆ ಕೊಡುತ್ತೆ. ಆಗ್ನೇಯ ಡೌನ್ ಆಗಬಾರ್ದು, ಅದು ಅಧೋಗತಿಗೆ ಸಮಸ್ಯೆ ಕೊಡುತ್ತೆ. ಆಗ್ನೇಯ ಯಾವುದೇ ಕಾರಣಕ್ಕೂ ಡೌನ್ ಆಗಬಾರ್ದು, ಅದು ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕೊಡುತ್ತೆ, ಗೊಂದಲಗಳು ಸೃಷ್ಟಿ ಮಾಡುತ್ತೆ. ಅದೇ ರೀತಿ ವಾಯುವ್ಯದಲ್ಲೂ ಡೌನ್ ಆಗಬಾರ್ದು. ವಾಯುವ್ಯದಲ್ಲಿ ನೀವು ಫ್ಲೋರ್ ಲೆವೆಲ್ ಡೌನ್ ಮಾಡಿದ್ರೆ ಅದು ಜಗಳಗಳು, ಚಂಚಲ ಸ್ವಭಾವ, ಆ ರೀತಿಯ ಸಮಸ್ಯೆಗಳು ಕೊಡುತ್ತೆ. ಯಾವುದೇ ಕಾರಣಕ್ಕೂ ಡೌನು ಮಾಡಬೇಡಿ, ಬಾತ್ರೂಮ್ ಫ್ಲೋರಿಂಗ್ಸು ಹೈಟು ಮಾಡಬೇಡಿ, ಫ್ಲೋರ್ ಲೆವೆಲ್ಗೆ ಮಾಡಿಸಿ ಅಂತ ಹೇಳ್ತಾ ನಮ್ಮ IRRA VAASTU ಚಾನಲ್ನಲ್ಲಿ ಈ ದಿನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ IRRA VAASTU ಚಾನಲ್ನಲ್ಲಿ ಬರ್ತಕ್ಕಂಥ ವಾಸ್ತು ಟಿಪ್ಸ್ನ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.